ಹ್ಮ್ ಮಾಡಿದೆ, ಲಗ್ನ ಮಾಡಿದೆ. Hello, good morning guys. ಎಲ್ಲರೂ ಹ್ಯಾಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ ಹುಡುಗಿ, ಕಲ್ಬುರ್ಗಿ ಬಡಗಿ ನೋಡ್ರಿ. ಮುಂಜಾನೆ ಮುಂಜಾನೆ ನನ್ನ ಇಪ್ಪತ್ತನೇ ದಿನದ ಲಾಗ್ ಸ್ಟಾರ್ಟ್ ಆಗ್ಯದ. ಆಕಿ ನೋಡ್ರಿ, ಅಂಗಳಕ್ಕೆ ನೀರು ಹೊಡಿ ಅಂತಂದ್ರೆ ಪೂರ ರೋಡಿಗೆ ನೀರು ಹೊಡ್ಯಾಕ ನಿಂತಾಳ. ನಮ್ಮ ಆಯಮ್ಮನೆ ಹಿಂಗೆ ನೋಡ್ರಿ, ಸಾಕು ಸಾಕಾಗ್ಯದ ಆಕಿನ ಕಾಲ. ಏನು ಮಾಡ್ಬೇಕು ಹೇಳ್ರಿ? ಒಂದು ಮಾಡಂದ್ರೆ ಇನ್ನೊಂದು ಮಾಡ್ತಾಳೆ. ನನ್ನ ಗಾಡಿಗೆ ನೀರು ಹೊಡಿ ಅಂತಂದ್ರೆ ಏನು ಬೇಕು ಬ್ಯಾಡು ಅಂತಾಳೆ. ಒಂದು ಕಡೆ ಹತ್ತಿತ್ತು, ಒಂದೊಂದು ಕಡೆ ಹತ್ತಿಲ್ಲ ಅಂತಂದು ಹೊಡೆದು ಬಿಟ್ಲಪ್ಪ ನೀರು. ಹೆಂಗೆ ಹೊಡೆದಳ ನೋಡಗ, ಹೆಂಗೆ ಹೊಡೆದಿದ್ದಿ ನೀರು? ಒತ್ತಟ್ಟೆ ತೊಯ್ದೇ ಇಲ್ಲ ನೋಡಗ. ಇಲ್ಲಿ ಹೊಡೆದಿದ್ದಿಲ್ಲ, ಒತ್ತಟ್ಟೆ ಗಾಲಿ ತೊಯ್ದದ, ಒತ್ತಟ್ಟೆ ಗಾಲಿ ತೊಯ್ದೇ ಇಲ್ಲ ಇದು.
ಯಮನಪ್ಪನು ಹೊರಗನ್ನ ನಗ್ಲಾಕತ್ತಾನ.
ನೀವಿಬ್ರು ನಾಟಕ ಹಚ್ಚಿರಿ ಅಂದ್ರ ನೀರು ಹೊಡ್ಯಾಕುನು ನನ್ನ ಜೊ ನನ್ನ ಗಾಡಿ ಜೊತೆ ಮಾ ನಿಂದರ್ರಿ, ನಿಮಗೆ ಮಾಡ್ತೀನಿ ನಿಮಗೆ.
ಹ್ಞೂ, ನನ್ಗೆ ಏನಂತಾನ, ನನ್ನ ಗಾಡಿ ಅಲ್ಲ ಅದು, ಹೊಡಿಬೇಡ ಹೊಡಿಬೇಡ ಅಂತಾನ.
ಏನು ಏನಂತನ?
ನನ್ನ ಗಾಡಿ ಅಲ್ಲ ಅದಕ್ಕೆ, ಹೊಡಿಬೇಡ ಹೊಡಿಬೇಡ ನೀರ್ ಹತ್ತಾನ.
ಹೌದಿಲ್ಲ, ಮಾಡ್ತೀನಿ ನಾನು.
ಹ್ಮ್.
ಇನ್ನೊಂದ್ಸಲ ಅಲ್ಲಿಗೆ ಹೋಗಿ ಬರ್ತೀನಿ, ಜರ ಗಾಡಿ ಕೊಡಂತ ಬರ್ಲಿ, ಅವಾಗ ಹೇಳ್ತೀನಿ ನಾ. ಹ್ಞೂ, ಒಂದು ಏನು ಗೊತ್ತು ಫ್ರೆಂಡ್ಸ್, ಒಂದು ಚಹಾ ತೊಗೊಂಡು ಬಾ ಅಂದ್ರೂ ನನ್ನ ಗಾಡಿ ಕೊಡ್ಬೇಕು, ತರಕಾರಿ ತೊಗೊಂಡು ಬಾ ಅಂದ್ರು ನನ್ನ ಗಾಡಿ ಕೊಡ್ಬೇಕು, ನಾಷ್ಟ ತೊಗೊಂಡು ಬಾ ಅಂದ್ರೆ ನನ್ನ ಗಾಡಿ ಕೊಡೇಬೇಕು. ನನ್ನ ಗಾಡಿ ಆದಂತ ಒಟ್ಟು ಗಾಡಿನೇ ಕೇಳ್ತಾರೆ. ಗಾಡಿ ಇರ್ಲಾರ್ದವ್ರು ಕಳಿಸಿದ್ರು ಅಂತಂದ್ರೆ ಸುಮ್ಮನೆ ನಡ್ಕೊಂತ ನಡ್ಕೊಂಡ್ ಬರ್ತಾರೆ ನೋಡು. ಅಷ್ಟು ಬದ್ಮಾಸ್ ಆಗ್ಯ ನಮ್ಮ ವಾಚ್ಮನ್ ಅಣ್ಣ.
ಹೊಡಿಕೋತಿದ್ದೆ ಮಾಡ್ತೀಯ, ಸಾಕು ಕುಡಿತೀನಿ.
ನಾ ಹೊಡಿತೀನಮ್ಮ, ನಿಂದ್ರು.
ಹ್ಞೂ, ಹೊಡಿತವ್ ಹೊಡ್ದಿನಿ.
ಹ್ಞೂ ಹ್ಞೂ ಹೊಡೆದಿ, ನಾ ಒಂದು ಸ್ವಲ್ಪ ಹೊಡಿತೀನಿ.
ಬೇಕತ್ತೆ ಅಂದನು, ಆಯ್ ಗಾಡಿ ಅರ್ಧದನ ಹೊಡಿಬೇಡ ಅಂದನು.
ಯಾರು?
ಯಮ್ಮಪ್ಪನ ಈಗ
ಆ ಸುಮ್ಮನೆ ಅಂತ ನನಗೆ ಗೊತ್ತಿಲ್ಲ ಯಾರು. ಇದು ನಂದಿಲ್ಲ, ಇದು ನಂದು.
ಅದೇ ಹೊಡ್ದಿನಲ್ಲ, ನನ್ಗೇನ್ ಪುನಃ ಸಿಗಲ್ಲ ನಿನ್ ಗಾಡಿ.
ಹ್ಮ್
ನಾ ರಾ ಯಾಕೆ ಹೆಂಗ
ಹೆಂಗ್ ನಿಂತಾಳ ನೋಡಮ್ಮ ನಮ್ಮ ಅಮ್ಮುಜಾನ್.
ನಮ್ ಜನ ಬಂದಾರ, ಡ್ಯೂಟಿ ಕೊಟ್ಟಳ ಅಲ್ಲಿ ತಗೋ. ಯಾವ್ದಾನ ಒಂದು ಲಕ್ಷ್ಮಿ ಇರ್ತದ.
ಹ್ಮ್ ಹೌದ್, ಇಲ್ಲ ಈ ಗಾಡಿ ಭಾಳ ಲಕ್ಕಿ ಅದ ನನ್ಗೆ, ಅದಕ್ಕೆ ಭಾಳ ಜೀವ ಮಾಡ್ತೀನಿ ನಾ ಈ ಗಾಡಿ.
ಆ ಗಾಡಿ ಬಂದ್ ಸಿಗದ ಸುಧರ ಸಿಗದ.
ಹ್ಮ್ ಹೌದ್, ಆ ಗಾಡಿ ಬಂದಾಗಿದ್ದು ಭಾಳ ಲೈಫ್ ಸುಧಾರಿಸದ್ ಜರ.
ಹ್ಮ್ ಹ್ಮ್.
<laughs> ನೋಡ್ರಿ, ನಮ್ಮ ಆಯಮ್ಮಗುನು ಗೊತ್ತಾಗ್ಬಿಟ್ಟದ. ಇಲ್ಲಿ ತಾನ ಅದು ಪೈಪ್ ತಾನ ಹೊಡಿತೀನಿ. ನಮ್ಮ ವಾಚ್ಮ್ಯಾನ್ ಅಂಕಲ್ ನೋಡ್ರಿ, ಇವತ್ತು ಗಾಡಿ ತೊಳೆದಗೀಸಿನ ಅದಕ್ಕೆ ಹೂವಿನ ಹಾರ ಹಾಕಕತ್ತಾರ. ಏನೇನ್ ಮಾಡ್ತಾರಂತೀನಿ ನಾ. ಚಂದ ಕಟ್ರಿ ನೋಡ್ರ, ಎಂಟು ದಿನ ಆದ್ರೂ ಉಚ್ಚಬಾರ್ದು ಅದು. ಹೂವನೂ ಒಣಗಬಾರ್ದು ಮತ್ತೆ ಹಂಗೆ.
ಹ್ಮ್.
ಝೂಮ್ ಮಾಡಮ್ಮ.
ಯಾವ ರೈಟ್.
ನನ್ನ ದೋಸ್ತಿ ಹೇಳ ನೋಡ್ರಿ ಕಿಡ್ಡು ಲ್ಯಾಬ್ ಟೆಕ್ನಿಷಿಯನ್ದಾಗೆ ಪ್ಯಾಥಾಲಜಿ.
ಹಂಗ ಮಾಡ್ತೇನೆ ಒಟ್ಟು.
ಚಾ ಕುಡಿಲಕ್ ಕರ್ಕೊಂಡ್ ಬಂದಾಳ ನೋಡ್ರಿ ನನ್ನ ದೋಸ್ತ್. ಬರೀ ಚಾ ಒಂದೇ ಕುಡ್ತಾಳ, ಅದು ಬಿಟ್ರೆ ಏನು ಮಾಡಂಗಿಲ್ಲ ನೋಡ್ರಿ ಈಕಿ. ಒಂದ್ ಒಂದ್ ಪ್ಲೇಟ್ ಬಿರಿಯಾನಿ ತಿನ್ಸಂದ್ರ ತಿನ್ಸಂಗಿಲ್ಲ ಈಕಿ. ತೋ ತೋ ನಾನೇ ಕುಡಿಸ್ತೀನಿ ಚಾ ತೋ. ಬಾಯಿಗೆ ಹಚ್ಚಲ ಹಂಗೆ ಕುಡಿತಿ.
ಹಿಂಗಂತಿ ಬಾಯಿ ಬೇಡವ, ಹಿಂಗೆ ಕುಡಿತೀನಿ ನನ್ನ ನನ್ನ ಕುಡಿತೀನಿ.
ಕುಡಿ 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 ಕುಡಿ.
ಇಲ್ಲ, ಇಬ್ರದ್ದು ಹಿಡಿಯಮೇನ್ ಇದು ಒಮ್ಮೆ ಒಟ್ಟು ನೋಡು ಹಿಂಗ ಒಟ್ಟು.
ಹ್ಮ್ ಮಾಡಿದೆ ಲಗ್ನ ಮಾಡಿದೆ.
ನಾ ಹೇಳತ್ತೀನಿ ಮ್ಯಾಲ ಸುಮ್ಮನೆ.
ಅಮ್ಮ ನನ್ನ ಯೂನಿಫಾರ್ಮ್ ನೀನ್ ಒಗೆದು ಕೊಡು ನಾಳೆ ನೀನ್.
ನಿಂದ್ರ ನಿಂದ್ರ, ನೀ ಒಟ್ಟು ಇಂಥವ ನೋಡು ಒಟ್ಟ.
ಆಯ್ತು ಆಯ್ತು ಬಿಡು, ಮುಗೀತು ಕತಿ. ಬಿತ್ತು ಚಾ ಸುಟ್ಟಿತ್ತು ಮೈಯೆಲ್ಲ.
ನಿಮ್ಮ ಸಂಜೆಯು ನೀ ನನ್ನೆದೆಯ ಬಡಿತವು.
ಊಟ ಆಯ್ತು ಈಗ. ಸಾಂಗ್ ಹಾಡ್ತಾನ, ಇನ್ನೂ ಸ್ವಲ್ಪ ಹೊತ್ತಿಂದ ಕತಿ ಹೇಳ್ತಾನ.
ಇಲ್ಲ, ಹಂಗೆ ಆಗ್ಯದ. ರೀಲ್ ಒಟ್ಟು ರೀಲ್ಸ್ನಾಗನು ಇರ್ಬೇಕು, ಇಲ್ಲ ವ್ಲಾಗ್ನಾಗ ಇರ್ಬೇಕು.
ಲಾಗ್ನಾಗರ ಇರ್ಬೇಕು.
ಅದಕ್ಕೆ ಹಾಡು ಹಾಡ್ಲತ್ತೀವಿ. ಮುಂಜಾನೆಯು ನೀ ಮುಸಂಜೆಯು ನೀ ನನ್ನೆದೆಯ ಬಡಿತವು ನೀ ಹೃದಯದಲ್ಲಿ ಬೆರೆತು
ಏನ್ ಏನು ಏನಂತ ಏನು ಸ್ವರಗಳು,
ಉಲ್ಲಾಸದ ಹೂ ಮಳೆ ಸುರಿಯುತ್ತಿದೆ ನನ್ನಲ್ಲಿ.
ಏನು ರಾಗ ಅದು, ಬ್ಯಾಡ ಸುದ್ದಿ. ಹ್ಮ್ ಸಾಕ್ ಬಿಡಪ್ಪ, ಕೇಳಕ್ಕಾಗಲ್ತು, ನಡಿ ಹೋಗಮ್.
ಸಿಂದಿಗೆ ಅಂತಕಿಂದ ಐಶಿ.
ಏಸ್ ಬೇರೆ ಹೋಗ್ತೀರಿ ಬೀದರ್ಕ? ಮುಗಿಲಾರ್ದ ಪಿಕ್ನಿಕ್ ಇದು, ಫಿಕ್ಸ್ ಆಗ್ಲಾರ್ದ ಪಿಕ್ನಿಕ್ ಅಂದ್ರೆ ಇದನ್ನೇ. ಏನಪ್ಪಾ ಅಂತಂದ್ರೆ ಒಂದ್ ತಿಂಗಳಾಯ್ತು ಒಂದ್ ಏನೇ ನಾವು ಐದು ನಡಿ ನನ್ನ ಹಾಟ. ಈಕಿ ಈಕಿ ಫಿಕ್ಸ್ ಮಾಡ್ತಾಳ, ಕ್ಯಾನ್ಸಲ್ ಮಾಡ್ತಾನ. ಈಕಿ ಫಿಕ್ಸ್ ಮಾಡ್ತಾವ, ಕ್ಯಾನ್ಸಲ್ ಮಾಡ್ತಾನ. ಇದನ್ನೇ ನಡೆದದ ನೋಡಿ ನಂಬಲ್ಲಿ. ನಾವೇನು ಪಿಕ್ನಿಕ್ ಹೋಗಂಗಿಲ್ಲ ಪೂಜೆ, ಬಿಟ್ಟು ಬಿಡು, ಆಸೆನೇ ಬಿಟ್ಟು ಬಿಡೋದು, ತಲೆಲಿಂದ ತೆಗೆದು ಬಿಡು. ಆ್ಯಕ್ಚುಲಿ ಏನು ಗೊತ್ತ್ರಿ ಫ್ರೆಂಡ್ಸ್, ನಾವು ಪಿಕ್ನಿಕ್ ಹೋಗ್ಬೇಕು, ಒನ್ ಡೇ ಪಿಕ್ನಿಕ್ ಹೋಗ್ಬೇಕಂತ ಅಂದ್ಗೇಸಿಂದ ಟ್ರೈ ಮಾಡ್ಲತ್ತಿದ್ದೆವು. ನಿಮ್ಗೆ ಎಲ್ಲಾದ್ರೂ ಕಲಬುರ್ಗಿದಾಗ ಆಜು ಬಾಜು ಯಾವ್ದಾರು ಚಲೋ ಪ್ಲೇಸ್ ಗೊತ್ತಿತ್ತಪ್ಪ ಅಂತಂದ್ರೆ ನಮ್ಗೆ ಒಂಚೂರು ಕಮೆಂಟ್ ಮಾಡಿರಿ. ಯಾಕಂತಂದ್ರೆ ನಮ್ಗೆ ಹೋಗೋದನ್ನ ಗೊತ್ತಾಗಲಾಗಿದೆ, ಬರೋದನ್ನ ಗೊತ್ತಾಗಲಾಗಿದೆ. ಫಿಕ್ಸೇ ಒಬ್ರು ಫಿಕ್ಸ್ ಮಾಡ್ತಾರೆ, ಒಬ್ರು ಕ್ಯಾನ್ಸಲ್ ಮಾಡ್ತಾರೆ, ಹಿಂಗೆ ನಡ್ದದ. ಸೊ ಅದಕ್ಕೆ ಗುಲ್ಬರ್ಗದಾಗ ಆಸ್ಪಾಸ್ ಇತ್ತು ಅಂತಂದ್ರೆ ನಾವು ನಾವು ಹೆಂಗಾರ ಹೋಗಿ ಬರ್ತೇವೆ ಜರ. ನನ್ನ ನನ್ನ ಗಾಡಿ ನನ್ನ ಗಾಡಿ ಹಿಂದೆ ಯಾರು ಕುಂದಿರ್ತಾರೆ ಪೂಜಾ?
ಹ್ಮ್ ಕಪಿಲ.
ಬ್ಯಾಡ ಕಪಿಲೆ ಹಾಟೆ ಬೇಡ, ಅದು ಜೀವತ್ತಿನ ಜೀರಿಗರಿತದ.
ಸಂಗೀತ.
ಹ್ಞೂ ಸಂಗೀತ ಕುಂದಿರ್ಲಿ ನನ್ನ ಹಿಂದೆ.
ನನ್ ಗಾಡಿಯಿಂದ ವಿಜಯಲಕ್ಷ್ಮಿ, ಭಾಗ್ಯನ್ ಗಾಡಿಯಿಂದ ಸಚಿನ್.
ನೀನು ನೀ ಅಗೋರ್ ಇದ್ದವ್ರಿಗೆ ಕುಂದರ್ಸ್ಕೊಂಡೋಗಿ, ನೀ
ಯಾಕ?
ನೀನೇ ಇದ್ದಿ ಒಂದು ಕುಂಟಲ್ ಆಕಿ ಅಗೋರಾಳ ಬರೋಬರಿ ಆಗ್ತದ.
ಹಾ
ನನ್ನಿಂದ ಸಂಗೀತ, ಭಾಗ್ಯನಿಂದ ಹಾಂ ಭಾಗ್ಯನಿಂದ ಸಚಿನ.
ಹಾ, ಸಚಿನ. ಹಾ. ಏ ಅವ್ವ,
ಹಾಂ ಬ್ಯಾಡ.
ಈಗ ನನ್ ಗಾಡಿಯಿಂದ
ಯಾಕೆ ಒಯ್ಕಿ ನೋಡ ಹೆಂಗ ಅಂದ್ರೆ ನಿನ್ನ ಗಾಡಿ ಏನಂದ್ರೆ ಸಚಿನ್ ಕೊಡು, ಇಲ್ಲಿ ಕೇಳು, ನಿನ್ನ ಗಾಡಿ ಏನಂದ್ರೆ ಸಚಿನ್ ಕೊಡು, ಸಚಿನ್ನಿಂದ ಬ- ಸ- ಸಂಗೀತ ಕುಂತ ಹೋಗ್ಲಿ, ನೀನು ನಾನು ಹೋಗಮ್ಮ, ಈಕಿನಿಂದ ವಿಜಯಲಕ್ಷ್ಮಿ.
ನಾನು ವಿಜಯಲಕ್ಷ್ಮಿ. Okay done.
ಇನ್ನ ಪ್ಲೇಸ್ ಫಿಕ್ಸ್ ಆಗಿಲ್ಲ, ಬರೀ ಪಿಕ್ನಿಕ್ ಹೋಗೋದು ಮತ್ತೆ ಯಾರ್ಯಾರು ಹೋಗೋದು ಇಷ್ಟೇ ಫಿಕ್ಸ್ ಮಾಡಕತ್ತೀವಿ. ಅದಾದ್ಮೇಲೆ ಲಾಸ್ಟಿಗೆ ಒಬ್ರು ಕ್ಯಾನ್ಸಲ್ ಮಾಡ್ತೀವಿ. ಇದು ನಡಕತ್ತದ ಒಂದ್ ವರ್ಷಲಿಂತ.
ಈಗ ಗಾಡಿ ಪೆಟ್ರೋಲ್ ಎಲ್ಲ ಹಾಕಿಟ್ಟಿವಿ.
ಬಟ್ ಈ ಸಲ ಮಾತ್ರ ಫಿಕ್ಸ್. ಯಾಕಂತಂದ್ರೆ ನಾನು ಲಾಗ್ ಮಾಡಕತ್ತೀನಿ, ನಾನು ಲಾಗ್ ಮಾಡೋ ಸಲ ಅಂದ್ರೆ ಹೋಗೇ ಹೋಗ್ಬೇಕು ನಾನು. ಯಾಕೆ ಹೇಳ್ರಿ, ನಮ್ಮ ಫ್ರೆಂಡ್ಸ್ ಸಲುವಾಗಿ, ನಿಮ್ಮ ಸಲುವಾಗಿ, ನೀವೆಲ್ಲ ನನ್ನ ಫ್ಯಾಮಿಲಿ, ನಿಮ್ಮ ಖುಷಿನೇ ನನ್ನ ಖುಷಿ, ನಿಮ್ಮ ಖುಷಿ ಸಲ ನಾ ಏನು ಬೇಕಾದ್ರೆ ಮಾಡ್ತೀನಿ. ಆ, ಜಲ್ದಿ ಜಲ್ದಿ ಫ್ರೆಂಡ್ಸ್, ಯಾವ್ದಾರ ಚಲೋ ಪ್ಲೇಸ್ ಇದ್ರೆ ನಾನು ಕಮೆಂಟ್ ಮಾಡ್ರಿ, ಆ ಪ್ಲೇಸಿಗೆ ಹೋಗಿ ಬರ್ತೀನಿ ನಾನು. ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಅವನ ಹೆಸರು ತಗೋಬೇಡ, ಬರೀ ಹೇಳು, ಬೈ ಅಷ್ಟೇ, ಬೈ ಬೈ.
ಅದು ಎಲ್ರು ಯೂಸ್ ಮಾಡ್ತಾರ ಮಾತ್.
ಇದು ನಿನಗೆ ಅಂದವ.
ಏ ಇಲ್ಲಪ್ಪ, ಅಂಥವೆಲ್ಲ ಮಾಡಂಗಿಲ್ಲ.
ಇದು ಬಾಜುಲಿ ಯಾವ್ದದ ನೋಡ್ರಿ ಇಲ್ಲೇ ಫಸ್ಟಿಗೆ.
ಸಂತೂರ್ ಸಂತೂರ್, ಈಕಿ ಸಂತೂರ್ ಮಮ್ಮಿ ನಮ್ಮ ಹಾಸ್ಪಿಟಲ್ದಾಗ. ಸಂತೂರ್ ವಾವ್ ಮಮ್ಮಿ, ಇವ್ರು ಡ್ಯಾಡಿ, ಡವ್ ಡ್ಯಾಡಿ ಇವ್ರು. ನೀವು ಯಾವ ನಿಮ್ಮ ತ್ವಚೆಗೆ ಯಾವ ಸೋಪನ್ನು ಯೂಸ್ ಮಾಡ್ತೀರಿ? ಅವ್ರು ಡವ್ ಸೋಪ್, ಅವ್ರು ಡವ್ ಸೋಪ್ ಯೂಸ್ ಮಾಡ್ತಾರ ಅವರು. ಡವ್ ಡವ್ ಡ್ಯಾಡಿ. ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗ ದೊಣಗ ಬಂದ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಇಲ್ಲ ಚಂದ ಮಾಡೋಣ ನಿಮ್ಗ. ಮ್ಯೂಸಿಕ್ ಹಾಕ್ರಿ, ಅಲ್ಲೇ ಮ್ಯೂಸಿಕ್ ಹಾಕ್ರಿ ಹುಚ್ಚಿನ.
ಈ ಮ್ಯೂಸಿಕ್ ಚಾನ್ಸ್ ಆಯ್ತಾ?
ಹಿಂಗಿಲ್ಲ, ಹಿಂಗೆ ಕಪಲ್ ಡ್ಯಾನ್ಸ್, ಕಪಲ್ ಡ್ಯಾನ್ಸ್. ಹಿಂಗಿರಿ, ಹಿಂಗ ಹಿಂಗ ಲಾಸ್ಟ್ ಲಾಸ್ಟ್ ಯಾವ್ದಪ್ಪ? ಹಿಂಗ. ಬರವಲ್ದು. ಹಾ, ಹಿಂಗ.
ಅಂಬೋದು ಮೊನ್ನೆ ಅಂತಿಕ ಸಿಟ್ ಸಿಟ್ ಬಂದದವನಿಗೆ ಹಿಂಗೆ ಕಪಿಲೆ ಸಿಟ್ ಸಿಟ್ ಬಂದ್ ನೋಡಿ.
ಹಾ, ಯಾರು ಸಿಕ್ಕಿದ್ದಾರೆ? ಕಪ್ಪಿಲ್ಲ ಅಂತ.
ಸುಮ್ಮ ಹುಡ್ಗ ಎಲ್ಲ ಇದು ಮಾಡ್ತೀವಿ, ಸುಮ್ಮನೆ ಕೂಡು.
ನಾನು ವಾಯ್ಸ್ ಹಾಕ್ತೇನೆ, ನಿಂದ ಹಾಕಂಗಿಲ್ಲ.
ವಾಯ್ಸಲ್ ಸುಮ್ಮನೆ ಎಲ್ಲ ಸುಮ್ಮನೆ ಕೂಡುವ.
ಇವ್ರ ಲಗ್ನ ಅಲ್ಲಾರ್ದವ್ರ ನಾಳೆಗೆಲ್ಲ ಹೈರಾಣ ಅದ.
ಹ್ಮ್
ನಾ ಚಿಂತೆ ಮಾಡ್ಬೇಕಾ, ನೀ ಚಿಂತೆ ಮಾಡ್ಬೇಕಾ?
ನಾ ಗಂಡ ಫೋನ್ ಹಚ್ಲತ್ತ ನೀಗೆ ಸುಮ್ಮನೆ ಕುಂದರು.
ನಾವಿಬ್ರು ಚಿಂತೆ ಮಾಡ್ಬೇಕ ನೀನು ಅವ್ರ್ಯಾಕ? ಇಬ್ರು ಮಂದಿ ನಂಬರ್ ಪ್ಲೇಟ್ ಆಗ್ಯದ.
ಏ ನಂದು ಒಂದೇ ಹಾಕ್ತೀನಿ ಬಿಡು, ನಿಂದ ಹಾಕಂಗಿಲ್ಲ. ಹಿಂಗೆ ಯಾಕೆ ಮಾಡ್ಲತ್ತಿದ್ದಿ?
ಇಬ್ರು ಮಂದಿ ಪಾಸಿಂಗ್ ಔಟ್ ಆಗ್ಯಾವ ಗಾಡಿ.
ನಮ್ ಇಬ್ಬರದೇ ಹಾಕ, ಇವ್ರ ಇಬ್ಬರ್ದು ಹಾಕ್ಬಿಡ.
ನಮ್ಮ ಪಾಸಿಂಗ್ ಎಲ್ಲಾರ ಗಾಡಿ ಬಿರ್ದೇವ, ಪಾಸಿಂಗ್ ಆಗ್ಯಾವ ಗಾಡಿ.
ನೀವು ಯಾರ್ದೂ ಹಾಕಂಗಿಲ್ಲ ನಾನು. ಫ್ರೆಂಡ್ಸ್, ನಾನು ಜ್ಯೂಸ್ ಕುಡಿಯೋಕೆ ಬಂದಿನಿ, ಒಬ್ಬಾಕಿ ಬಂದಿನಿ. ನಾವು ನಾಲ್ಕು ಮಂದಿ ಬಂದು ಅವ್ರು ನಾಚ್ಕೋಕತ್ತಾರ, ಬುರ್ಕ ಹಾಕ್ಕೊಂಡಾರ, ಅದಕ್ಕೆ ಆ, ಮಾಡಲ್ಲ ಅವ್ರದ್ದು ವಿಡಿಯೋ. ನಂದು ಒಬ್ಬಾಕಿಂದ ಮಾಡ್ತೀನಿ. ಮುಸ್ಕು ಹಾಕೊಂಡವ್ರು ಅವ್ರಿಗೆ ನಾಚಿಗೆ ಬರ್ತದ ಅದು. ಒಬ್ಬಾಕಿ ಹೇಳಾಕಿ ಆಕಿನ ಗಂಡ ಬೈತಾನಂತ, ಇಬ್ರಾರ ಅವ್ರ ಹೆಣ್ ಹೆಂಡತಿದಾರ ಬೈತಾರಂತ.
ಅವ್ ಎರಡು ವಿಡಿಯೋ ನಂಗ್ರೆ ಕರ್ಸ್ಬಾರ್ದು. ನೀವು ಎರಡು ನೋಡಿ ನಾನು ಹಾಕಿ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು.
ಫ್ರೆಂಡ್ಸ್, ಏನು ಗೊತ್ತಾ, ಈ ಇನ್ಸ್ಟಾ ಈ ಯೂಟ್ಯೂಬ್ ಇತ್ತು ಅಂತಂದ್ರೆ ಕೈಯಾಗ ನಮ್ಗೆ ಏನು ಕೆಲಸ ಮಾಡ್ಬೇಕು ಅನ್ಸಂಗಿಲ್ಲ, ಎದ್ರಾಗೂ ಇಂಟ್ರೆಸ್ಟ್ ಬರಂಗಿಲ್ಲ ನೋಡ್ರಿ. ಖರೇನೆ ಬಂದು ಒಂದು ತಾಸು ಆಯ್ತು ನಾನು ಅಲ್ಲಿ, ಒಂದು ತಾಸಿಲ್ಲ, ಹಾಫ್ ಆನ್ ಅವರ್ ಆಯ್ತು. ಸುಮ್ಮನೆ ನೋಡಿ, ಇನ್ನೂ ಯೂನಿಫಾರ್ಮ್ ಚೇಂಜ್ ಮಾಡಿಲ್ಲ ನಾನು, ಫ್ರೆಶ್ ಅಪ್ ಆಗಿಲ್ಲ, ಸುಮ್ಮನೆ ವೀಡಿಯೋಸ್ಗಳು ನೋಡ್ಕೊಂಡು ನೋಡ್ಕೊಂಡು ಕುಂತೀನಿ. ಅವನು ಇದು ಇನ್ಸ್ಟಾಗ್ರಾಮು ಡಿಲೀಟ್ ಮಾಡಬೇಕು, ಬಟ್ ಏನು ಮಾಡ್ತೀರಿ, ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಅದ್ರ three fifty one K followers ಅದು ಡಿಲೀಟ್ ಮಾಡಿದಂತಂದ್ರೆ ಹೆಂಗೆ ನನ್ನ ಫ್ರೆಂಡ್ಸ್ಗೆಲ್ಲ ಬೇಜಾರಾಗಂಗಿಲ್ಲ. ಅಷ್ಟು ಕಷ್ಟಪಟ್ಟು ಕ್ರಿಯೇಟ್ ಮಾಡ್ಕೊಂಡೀವಿ, ನಮ್ಮ ಟ್ಯಾಲೆಂಟ್ ಎಲ್ಲ ತೋರಿಸಿ ಗೀಸಿಂದ. ಅಂದ್ರೆ ಏನಂದ್ರು ಭೀ ಡಿಲೀಟ್ ಮಾಡೋಕ್ಕಾಗಂಗಿಲ್ಲ ಬಿಡ್ರಿ. ಒನ್ ಟೈಮಿಂದ ಊಟ ಬೋ ಬೇಕಾದ್ರೆ ಬಿಡ್ಬೋದು, ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಇದೆಲ್ಲ ಡಿಲೀಟ್ ಮಾಡಂದ್ರೆ ಅಸಾಧ್ಯ. ಹ್ಞೂ ಚಟ ಬಿಡಲೇ ಚಟಗೇಡಿ ಅಂತಂದ್ರೆ ಕಟ್ಕೊಂಡು ಹೆಣ್ತಿನ ಬಿಡ್ತೀನಿ, ಚಟ ಬಿಡಂಗಿಲ್ಲ ಅಂತ ಹೇಳಿ ಗೀಸಿಂದ ಹೇಳ್ತಂತ ಹೇಳ್ತಾರ ಅಂತ ಹೇಳಿ ಗೀಸಿಂದ ನಮ್ಮ ಹಳ್ಳಿ ಕಡೆಗೆಲ್ಲ ಮಂದಿ ಹೇಳ್ತಾರೆ, ಅದೊಂದು ಗಾದೆ, ಹಳೆಯ ಮಾತು. ಹಾಗೆ ನಾವು ಫೋನ್ ಬಿಡು, ಇನ್ಸ್ಟಾ ಬಿಡು ಅಂತಂದ್ರೆ ನೋ ವೇ, ಒನ್ ಟೈಮ್ ಊಟ ಬಿಡ್ತೀವಿ ಖರೆ, ಅವೆಲ್ಲ ಬಿಡಂಗಿಲ್ಲ. ಸೋಷಿಯಲ್ ಮೀಡಿಯಾ ಮಾತ್ರ ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀವಿ ನೋಡ್ರಿ. ನಾರ ಹೇಳ್ತೀನಪ್ಪ, ನನಗೆ ಇರೋಕ್ಕಾಗಲ್ಲ, ಒಂದು ಸೆಕೆಂಡ್ ಇರೋಕ್ಕಾಗಲ್ಲ. ನಾನು ವಾಟ್ಸಪ್ ಯೂಸ್ ಮಾಡೋಂಗಿಲ್ಲ ಜಾಸ್ತಿ. ವಾಟ್ಸಪ್ ಯಾಕದಪ್ಪ ಅಂತಂದ್ರೆ ಹಿಂಗೆ ಹಾಸ್ಪಿಟಲಾಗ ಕೆಲಸ ಮಾಡ್ತೀವಲ್ಲ, ಅಂದರೆ ರಿಪೋರ್ಟ್ಸು ಅದು ಇದೆಲ್ಲ ಹಾಂ ಸೆಂಡ್ ಮಾಡೋದಿರ್ತದೆ, ರಿಸೀವ್ ಮಾಡ್ಕೊಳ್ಳೋದಿರ್ತದೆ, ಅದ್ರಾಗ ಭಾಳ ಕೆಲಸ ಇರ್ತದೆ. ಸೊ ಹಾಗಾಗಿ ಅಷ್ಟಕ್ಕೆ ಯೂಸ್ ಮಾಡ್ತೀವಿ. ಇದು ಏನಂತಾರೆ, ಸಾರಿ, ವಾಟ್ಸಪ್. ಬಟ್ ಇನ್ಸ್ಟಾಗ್ರಾಮ್ ನೋಡ್ರಿ, ಅದ್ರಾಗ ಭಾರಿ ಭಾರಿ ಫ್ಯೂಚರ್ಸ್ ಅದ. ಕಾಮಿಡಿ ಐತಿ, ಫೀಲಿಂಗ್ಸ್ ಐತಿ, ಸೆಂಟಿಮೆಂಟ್ ಐತಿ, ಟೈಮ್ ಪಾಸ್ ಐತಿ, ಸೊ ಅದಕ್ಕೆ ಡಿಲೀಟ್ ಮಾಡೋಕ್ಕಾಗಲ್ಲ. ಯಾರ್ಯಾರಿಗೆಲ್ಲ ಇನ್ಸ್ಟಾಗ್ರಾಮ್ ಅಂದ್ರೆ ಭಾಳ ಇಷ್ಟ ನನಗೆ ಕಮೆಂಟ್ ಮಾಡಿರಿ. ನನಗರ ಬಕ್ಕುಳು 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 ಬಕ್ ಬಕ್ಕುಳು ಇಷ್ಟ. ಫ್ರೆಂಡ್ಸ್, ನಿಮ್ದು ಎಲ್ಲರದು ಊಟ ಆಗ್ಯದ ಅಂತ ಅನ್ಕೊಂತೀನಿ. ನಂದು ಊಟ ಆಗ್ಯದ ನೋಡ್ರಿ. ಇಪ್ಪತ್ತನೇ ದಿನದ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡಾಕತ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಹಿಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಎಂದಿಗೂ ನನಗೆ ಹಿಂಗೆ ಇರಲಿ ಅಂಥೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಶುಭರಾತ್ರಿ, ಗುಡ್ ನೈಟ್, ಬಾಯ್.